ಕೂಡಿರಿ ಈಗ. ಹಾಡಿ ಹೇಳತೇನೆ. ಗುರುವಿನ ಕತೆ ಭಾಗ. ಅಕ್ಕನ ಕರೀಲಕ ಬೀರಣ್ಣ ಕಳಸ್ಯಾನ ದೇವರ ಗೆಳೆ ಬಾಪಣಗ.
ಹಾಡು ಹೇಳತೇನೆ ಗುರುವಿನ ಕತೆ ಬಾಗ ಕನ ಕರೆಲಕ ಬೇರಣ ಕಳಚನ ದೇವರ ಗೆಳೆ ಬಾಪಣಗ.
ಶಾಂತದಿಂದ ಸಭಾ ಕೂಡಿರಿ ಈಗ. ಹಾಡಿ ಹೇಳತೇನೆ ಗುರುವಿನ ಕತೆ ಬಾಗ. ಅಕ್ಕನ ಕರೀಲಕ ಭೀರಣ್ಣ ಕಳಶನ ದೇವರ ಗೆಳಿ ಬಾಪಣ.
ಶಾಂತದಿಂದ ಗುರುವಿನ ಕಾತೆ ಬಾಗ ಅಕ್ಕನ ಕರೆಲಗ ಬೇರಣ ಕಳಜಲ ದೇವರ ಗೆಳ ಬಪ್ಪಣಗ.
ಕಾಮವ ಕಟ್ಟಿದ ಬುತ್ತಿ.
ಹೌದು.
ಯಾರು ಮಾಡ್ದ?
ಕಾಮರತಿ ಕಟ್ಟಿದ ಬುತ್ತಿ ಹಾಕ್ಯಾನ ಬಾಗಲಿಗ, ಬೆಳ್ಳಿಗಿರಿಯ ದಿಂದ
ಬಿಟ್ಟ ಜಾಗ.
ಮಂದನಗಿರಿಗೆ ಬಂದು ಬಪ್ಪಣ್ಣ ಕುಂತಿದ್ದ ಹಾಲು ಬಾವಿ ಮ್ಯಾಗ.
ಶಾಂತದಿಂದ ಗುರುವಿನ ಕಾತೆ ಬಾಗ ಅಕ್ಕನ ಕರೆಲಗ ಏರಣ ಗಳಜಲ ದೇವರ ಗೆಳ ಬಪ್ಪಣಗ.
ಅಕ್ಕ ಮಾಯವ್ವ ಬಂದಳು, ಅಕ್ಕ ಮಾಯವ್ವ ಬಂದಳು ಚಂಜಿಯಾಳಿಗ, ರನ್ನದ ಕೊಡಗಳು
ಹಲೋ,
ಗಳ ಹೊತ್ತ ತಲೆ ಮ್ಯಾಗ.
ಹೊತ್ತ ತಲೆ ಬಾಗಿನಾಡದ ಬಣ್ಣದ ಮಾಯವ್ವ ಬಂದಳ ನೀರೀಗ.
ಶಾಂತದಿಂದ ಗುರುವಿನ ಕಾತೆ ಬಾಗ ಅಕ್ಕನ ಕರೆಲಗ ಏರಣ ಗಳಜಲ ದೇವರ ಗೆಳ ಬಪ್ಪಣಗ.
ಅಕ್ಕ ಮಾಯವ್ವ ಬಂದಳು ಚಂಜಿಯ
ಅಳಿಗ.
ರನ್ನದ ಕೊಡಗ
ಹೊತ್ತ ತಲೆ ಮ್ಯಾಗ.
ಬಾಗಿನಾಡದ ಬಣ್ಣದ ಮಾಯವ್ವ ಬಂದಳ ನೀರೀಗ.
ಶಾಂತದಿಂದ ಹಾಡೇಳತೇನ ಹೊರಗಿನ ಗದ್ದೆ ಬಾಗ ಆಗಲ ಗರಲಗ ತೇರಣ ಗಳ ಜಲ ದೇವರಿಗಳ ಬಪ್ಪಡಗ.
ಯಪ್ಪ ಬಪ್ಪಣಗ ಮಾಯವ್ವ ನೋಡ್ಯಾಳ,
ಆಗ
ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ. ಬಪ್ಪಣ್ಣನ ಕಾಲಿಗೆ ನೀರು ತಂದು ಕೊಟ್ಟಾಳ ಬಂಗಾರ ಗಿಂಡ್ಯಾಗ.
ಹಾಡೆ ಹೇಳತೇನ ಹೊರಗಿನ ಗದ್ದೆ ಬಾಗ ಅಕ್ಕಲ ಗರಲಗ ಏರಣ ಗಳ ಜಲ ದೇವರಿಗಳ ಬಪ್ಪಡಗ.
ಬಪ್ಪಣಗ ಮಾಯವ್ವ ನೋಡ್ಯಾಳ, ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ.
ಆಗ
ಬಪ್ಪಣ್ಣನ ಕಾಲಿಗೆ ನೀರು ತಂದು ಬಂಗಾರ ಗಿಂಡ್ಯಾಗ.
ಕೊಟ್ಟಾಳ
ಅಕ್ಕಲ ಕರಲಕ ದೇರಣ ಗಳ ಜಲ ದೇವರಿಗಳ ಬಪ್ಪಡಗ.
ಕೈ ಕಾಲು ಮಜ್ಜಲ್ ಮಾಡಿ, ಕೈ ಕಾಲು ಮಜ್ಜಲ್ ಮಾಡಿ ಹೋಗ್ಯಾನ ಮೂರು ತ್ಯಾಗನ ಕಾರ ಕಂಬಾಳಿ ಮ್ಯಾಗ.
ಒಳಗ.
ಅಕ್ಕ ಮಾಯವ್ವ ಬಪ್ಪಣಗ ಕೇಳ್ತಾಳ, ಯಾಕ ಬಂದಿದ ಈಗ?
ಅಕ್ಕಲ ಕರಲಕ ದೇರಣ ಗಳ ಜಲ ದೇವರಿಗಳ ಬಪ್ಪಡಗ.
ಕರಿಲಕ್ಕ ಬಂದೀನಿ, ಕರಿಲಕ್ಕ ಬಂದೀನಿ ಅಕ್ಕ ನಾ ನಿನಗ. ಹಬ್ಬ ಹೊಂಟವ ಬೀರಣ ದೇವರ ಮನೆಯಾಗ, ಜಾಡಿ ಗಂಬಳಿ ಹಚ್ಚದಾನ ನಿರುತ್ತಮ್ಮ ರೇವಣ ಸಿದ್ಧನಿಗ.
ಅಕ್ಕಲ ಕರಲಕ ದೇರಣ ಗಳ ಜಲ ದೇವರಿಗಳ ಬಪ್ಪಡಗ.
ಬಪ್ಪಣ ಹೇಳಿದ ಮಾತ ಹತ್ಯದ ಮನಸ್ಸಿಗ, ಬೀರಣ್ಣ ಬರಲಿಲ್ಲ ನನ್ನ ರಗಸಿಗ. ಹೆರವೂರ ಬೀರಣ್ಣ ಪರರಿ ಕಸದ ಮಾತ ಪಗದಳ ಬೆರಸಿಗ.
ಅಕ್ಕಲ ಕರಲಕ ದೇರಣ ಗಳ ಜಲ ದೇವರಿಗಳ ಬಪ್ಪಡಗ.
ಬಪ್ಪಣ ಹೇಳಿದ ಮಾತ, ಬಪ್ಪಣ ಹೇಳಿದ ಮಾತ ಹತ್ಯದ ಮನಸ್ಸಿಗ, ಬೀರಣ್ಣ ಬರಲಿಲ್ಲ ನನ್ನೂರಾಗ ಸಿಗ, ಹರವರ ಬೀರಣ್ಣ ಪರಲಿ ಕಸ ಮಾತ ಹೊಗದ ಬೆರಸಿಗ. ಅಕ್ಕ ಮಯವ ನೀರ,
ಏ
ಅಕ್ಕ ಮಯವ ನೀರ ತಂದಳ ಕಣ್ಣಗ, ಅಂತದು ನಾ ಏನು ಮಾಡಿದವನಿಗ, ಬಟ್ಟೆನಂತವನಿಗೆ ಬೆಟ್ಟದಂಗ ಮಾಡಿದ ತಮ್ಮ ಉಪಕಾರ ತೀರಿಸಿದ ನನಗ.
ಅಕ್ಕಲ ಕಲಿಲಕ್ಕ ಬೇರೆ
ಏ ಅಕ್ಕ ಮಯವ ನೀರ ತಂದಳ ಕಣ್ಣಗ, ಅಂತದು ನಾ ಏನು ಮಾಡಿದವನಿಗ, ಬಟ್ಟೆನಂತವನಿಗೆ ಬೆಟ್ಟದಂಗ ಮಾಡಿದ ತಮ್ಮ ಉಪಕಾರ
ನಗ ತೀರ್ಥ ನನಗ.
ಬರಲಕ್ಕ ಸಡುವ.
ಓ
ಸಭಾ ಪಂಡಿತರಲ್ಲಿ
ಹಲೋ ಏ ಹಲೋ ಸೌಂಡ್ ಬಿಡು ಅಣ್ಣ. ಹಲೋ
ಸಭಾ ಪಂಡಿತರಲ್ಲಿ
ಪಂಡಿತರಲ್ಲಿ
ಸಹವಿನಯದ ಪ್ರಾರ್ಥನೆಗಳನ್ನ ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಾತ್ಮಾರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗೆ ಹೇಳಿದ್ರಲ್ಲ ಅಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಇದ್ದು ಬಲವಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ.
ಹಾ
ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೌದು, ಹೇಳ್ಯಾರ ಹೇಳ್ಯಾರ.
ನನ್ನ ಆತ್ಮೀಯ ಬಂಧುಗಳೇ, ದೇವರಾಯ ಮುತ್ಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ತಿಳಿದುಕೊಂಡು ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹಾ ಹೌದು ಹೌದಪ್ಪ ಹೌದಾ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವ.
ಹೌದು ಹೊಂಟ.
ನಮ್ಮ ಸಿದ್ದು ಮಾಸ್ತರ್ ಅವರು ಹೇಳಿದ್ರವರು,
ಏನ್ ಹೇಳ್ಯಾರಿಪ್ಪ ಸಿದ್ದು ಮಾಸ್ತರು?
ನಾನೊಂದು ಸುರುವಿನ ಸಂದಿನೊಳಗೊಂದು ಸಾರಾಂಶ ಹೇಳಿದ,
ಹೌದು.
ಮುಂದಾಗ್ತಕ್ಕಂಥ ಸುದ್ದಿ ಮಾಳಿಂಗ್ರಾಯನ ಮಗ ಸಣ್ಣವ ಹೇಳ್ಯಾನ, ಹಿಂಗ ತಂದಿ ಮಾತ ಉಳಿಸ್ಯಾನ
ಹಾ ಹೌದ್ ಹೌದು ಹೌದು ಅಂದ ಕೂಡಲೇ
ಅಂದ ಕೂಡಲೇ ನಮ್ಮ ಸರ್ ಅವ್ರು ಹೇಳಿದ್ರು,
ಏನ್ ಹೇಳ್ಯಾರಿ?
ಪುಂಡ್ಲಿಕಣ್ಣ ಅವ ಹೇಳ್ಯಾನ ಕರೆ ತಂದಿ ಮಾತು ಉಳಿಸ್ಯಾನ, ಕ್ವಾಣೂರು ಮಠಕ್ಕೆ ಹಬ್ಬಕ್ಕೆ ಯಾಕೆ ಹೋಲಿಲ್ಲ?
ಹ್ಮ್ ಹಾ ಯಾಕೆ ಹೋಗ್ಲಿಲ್ಲ?
ಅಣ್ಣ, ನಾ ಏನು ಹೇಳ್ಬೇಕು ಗೊತ್ತಾಗಲ್ಲಾಗ್ಯದ ನಿನಗೆ.
ಏನ್ ಹೇಳೋದು ಏನ್ ಬಿಡುದು? ಹಾ,
ನಾವು ಎಷ್ಟು ಶಾಣೆ ಇದ್ದೀವಿ ಅನ್ನೋದು ಬ್ಯಾರೆ ಮ್ಯಾಳಿನ ಮುಂದೆ ಬ್ಯಾರೆ ಮ್ಯಾಳಿಗಳಿಗೆ ಗೊತ್ತದ.
ಹೌದಾ?
ದಯವಿಟ್ಟು ಅಣ್ಣ, ಯಾಕಂತ ಕೇಳಿದ್ರೆ ನಾ ಏನು ಸಾರಾಂಶ ಹೇಳಿನಿ.
ಏನು?
ಮಾಳಿಂಗರಾಯನ 4 ಮಂದಿ ಮಕ್ಕಳಿಗೆ ಮಾಳಿಂಗರಾಯ್ ಕೇಳ್ದ, ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನು ಅಂತ ಕೇಳ್ದ.
ಹೌದು ಕೇಳ್ದ. ಹೌದು.
ರೆಬ್ರಾಯ ಗೊತ್ತಾಗಲ್ಲಂದ, ಬೀರ್ ಮುತ್ಯ ಗೊತ್ತಾಗಲ್ಲಂದ, ಕಣ್ಣು ಮುತ್ಯ ಗೊತ್ತಾಗಲ್ಲಂದ,
ಗೊತ್ತಾಗಲ್ಲ ಅಂತ ಹೇಳ್ದ.
ಸಣ್ಣವ ಸೋಮುತ್ಯ ವಿಚಾರ ಮಾಡ್ತಾನ.
ಹಾ, ಏನಂತ?
ನಮ್ಮ ಅಣ್ಣ ದೇವರೇ ಗೊತ್ತಾಗಲತ್ತಿ ಹೇಳ್ಯಾರ ಅವರು.
ಹೌದು ಹೇಳ್ಯಾರ.
ನಾನು ಒಬ್ಬ ಗೊತ್ತಾಗಲತ್ತಿ ಹೇಳ್ದಂದ್ರ ಜಾಡಿಗೆ ಬಟ್ಟ ಬರ್ತದ,
ಹೌದು ಹೌದು.
ಧರ್ಮಕ್ಕೆ ಕುಂದು ಬರ್ತದ.
ಹಾ,
ನಾ ಏನೇ ಪ್ರಯತ್ನ ಮಾಡಿ ನಮ್ಮ ಅಪ್ಪ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾ ಉತ್ತರ ನೀಡಬೇಕು, ನಮ್ಮ ಅಪ್ಪನ ಮಾತನ್ನ ಉಳಿಸ್ಕೋಬೇಕು, ಜಾಡಿಗೆ ಬಟ್ಟ ಬರ್ಲಾರ್ದಂಗ ನಾನು ಮಾಡ್ಬೇಕಂತ ತಿಳಿದುಕೊಂಡು ತಂದಿಗೆ ಹೇಳ್ತಾನೆ ಸಣ್ಣ ಮುತ್ಯ, ಯಾರು?
ಹೌದು.
ಸೋಮುತ್ಯ.
ಸೋಮುತ್ಯ.
ಯಪ್ಪ, ಮುಂದಾಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ ಖರೆ, ಇಲ್ಲೇ ಹೇಳಲ್ಲ ನಾನು.
ಹಾ ಕರೆ. ಹೌದು
ಒಂದು ಸುತ್ತ ಕುರಿ ಮೈಸ್ಕೊಂಡು ಬರ್ತೀನಿ, ಕುರಿ ಮೈಸ್ಕೊಂಡು ಬಂದು ಹೇಳ್ತೀನಪ್ಪ ಅಂದ ಕೂಡಲೇ ಮಾಳಿಂಗ್ರ ಯಾಕಾಗಲ್ಲಂದ.
ಹೌದು ಹೌದು. ಯಾಕಾಗಲ್ದಂದ?
ಒಂದು ಸುತ್ತ ಕುರಿ ಸೋಮುತ್ತೆ ಮೈಸದ, ಮೈಸಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಅವನಿಗೆ ಗೊತ್ತಾಗಲಾಯ್ತು.
ಮೈಸದ ಗೊತ್ತಾಗಲಾಯ್ತು.
ನಮ್ಮ ಅಪ್ಪಗರೆ ಮಾತು ಕೊಟ್ಟಿ ನಾನು, ಮುಂದಾಗ್ತಕ್ಕಂಥ ಸುದ್ದಿ ಒಂದು ಸುತ್ತ ಕುರಿ ಮೈಸ್ಕೊಂಡು ಬಂದು ಹೇಳ್ತೀನಿ ಅಂತ ಹೇಳಿ ನಾನು ಒಂದು ಸುತ್ತಾರೆ ಕುರಿ ಮೈಸದ, ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಯ್ತು.
ಹೌದು ಹೌದು ಹೌದು. ಹಾ,
ನಮ್ಮ ಅಪ್ಪಗ ನಾ ಹ್ಯಾಂಗ ಮಾರಿ ತೋರ್ಸ್ಲಿ?
ಹೌದು
ಇಲ್ಲೇ ಇರ್ತಕ್ಕಂಥ ಸೀಮಿಗೆ ತಲೆ ಹೊಡೆದು ಪ್ರಾಣ ಕೊಡ್ಬೇಕಂತೇಳಿ ಒಯ್ದು ಸೀಮಿಗಲ್ಲಿಗೆ ಸೋಮುತ್ಯ ತಲೆ ಹಾಯಿಸ್ತಿದ್ದ. ನನ್ನ ಅಪ್ಪ ಬೀರದೇವ್ರು ಬಂದು ತಲೆ ಹಿಡ್ದ,
ಹೌದು.
ತಲೆ ಹಿಡ್ದ, ತಲೆ ಹಿಡ್ದು ಕೇಳ್ತಾನ, ಯಪ್ಪ ಯಾಕೆ ಸೈಲಿಕತ್ತಿದು, ಅಂತ ಪರಿಸ್ಥಿತಿ ಏನು ಬಂದದ ಅಂದ ಕೂಡಲೇ ನಾವು ಸೋಮತಿ ಹೇಳ್ತಾನ, ಗುರುನಾಥ, ನಮ್ಮ ಅಪ್ಪಗ ನಾ ಮಾತು ಕೊಟ್ಟೀನಿ, ಒಂದು ಸುತ್ತ ಕುರಿ ಮೇಯಿಸ್ಕೊಂಡು ಬಂದು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಹೇಳಿ ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಗ್ಯದ.
ಹಾ, ಏನತ್ತ? ಹಾ, ಏನ್ ಹೇಳ್ತಾನ್ರಿ? ಕೊಟ್ಟೇನಿ. ಹೌದು. ಹಾ,
ನಮ್ಮ ಅಪ್ಪಗ ನಾ ಹ್ಯಾಂಗ ಮುಖ ತೋರ್ಸ್ಲಿ?
ಹೌದು.
ನಾ ಹೇಳಿಲ್ಲ ಅಂದ್ರೆ ಜಾಡಿಗೆ ಬಟ್ಟ ಬರ್ತದ, ಧರ್ಮಕ್ಕೆ ಕುಂದು ಬರ್ತದ.
ಬರ್ತಾದ.
ನಾ ಇದೇ ಸೀಮೆಗಲ್ಲಿಗೆ ತಲೆ ಹೊಡೆದು ಪ್ರಾಣ ಕೊಡ್ತೀನಿ ಸರಿ ಗುರುನಾಥ ಅಂದ ಕೂಡಲೇ ಅವಾಗ ಗುರು ಬೀರದೇವ್ರು ಹೇಳ್ತಾರ, ಯಪ್ಪ ನೀ ಸಾಯ್ಬೇಡ, ಮುಂದಾಗ್ತಕ್ಕಂಥ ಸುದ್ದಿ ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಏನ್ ಹೇಳ್ತಾನ್ರಿ? ಸಾಯ್ಬೇಡ. ಹಾ, ಹೌದು, ಹಬ್ಬ ಹಾಕಿರ್ತಾನ.
ಆ ಕಂಟಿಕ್ಯಾರ ಕ್ಯಾಮಣನ ಕೈಯಾಗ ಡಂಕನಾಡ ದೈಗೊಂಡಗೌಡ ಭಂಡಾರ ಕೊಟ್ಟು ಕಳಿಸ್ತಾನ.
ಹೌದು
ನಿಮ್ಮ ಅಪ್ಪಗೆ ಬಿಡಬೇಡ ಅಂತೇಳು, ಹಿಡಿ ಅಂತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಬೀರದೇವ್ರ ಇಷ್ಟು ಹೇಳ್ದ.
ಹೌದು ಹೇಳ್ದ.
ಅಷ್ಟೇ ಬಂದು ಸೋಮತ್ತೆ ತಂದೆ ಮುಂದೆ ಹೇಳ್ದ. ತಂದೆಗೆ ಖುಷಿ ಆಯ್ತು.
ಹೌದು ಹೌದು
ನನ್ನ ಗುರು ನನ್ನ ಮ್ಯಾಗ ಅಷ್ಟೇ ಅಲ್ಲ, ನನ್ನ ಮಕ್ಕಳ ಮ್ಯಾಗನು ಇವನು ಗುರುವಿನ ವಾಸದ, ನನ್ನ ಗುರುವಿನ ದಯದ ತಿಳಿದುಕೊಂಡು ತಂದಿಗನು ಮಾಳಿಂಗರಾಯಗನು ಖುಷಿ ಆಯ್ತು.
ಹೌದು.
ನಾ ಇಷ್ಟೇ ಹೇಳಿ, ನಾನು ಡಂಕನಾಡ ದೇಗೊಂಡಗೌಡಕ ಅಲ್ಲಿ ಕ್ವಾಣೂರು ಮಟ್ಟಕ್ಕೆ ಯಾಕೆ ಹೋಗ್ಲಿಲ್ಲ ಅಂತೇಳಿ ಇದ್ರಾಗ ಏನಾರ ಅಂದಿನೇನು?
ಏನಂದಿಲ್ಲ.
ಅಂದಿಲ್ಲ.
ಹಾ.
ಅಂದರೂ ಕೂಡ ನಮ್ಮ ಸರ್ ಅವರು ಪ್ರಶ್ನೆ ಕೇಳ್ಯಾರ ನನಗೆ.
ಕೇಳ್ಯಾರಲ್ರಿ.
ಸೋಮುತ್ಯ ಹೋಗ್ಲಿಲ್ಲ, ಬಿಜ್ಜರಿಗೆ ಬುಳರಾಯ್ನೆ ಯಾಕೆ ಹೋದ?
ಹಾ. ಯಾಕೆ ಹೋದ?
ಸಾಕಿದ ಮಗನೇ ಯಾಕೆ ಹೋದ?
ಹಾ.
ಸರ್ ಅವ್ರ ಯಾಕೆ ಹೋದ ಅಂತ ಕೇಳಿದ್ರ, ಮಾಳಿಂಗರಾಯನ ಸೇವಕ ಇದ್ದ ಯಾರು?
ಯಾಕ?
ಬಿಜ್ಜರಿಗೆ ಬುಳರಾಯ.
ಹೌದಾ?
ಮಾಳಿಂಗರಾಯನ ಸೇವಾ ಮಾಡ್ಬೇಕನ್ನೋದ್ರ ಸಲುವಾಗಿ ಆ ತಾಯಿ ತಂದೆ ಎಲ್ಲಿಯಪ್ಪ ಅಂತ ಕೇಳಿದ್ರ, ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಬಿಜ್ಜರಿಗೆ ಬುಳರಾಯಿ ಹುಟ್ಟಿ ಬಂದ.
ಹಾ. ಎಲ್ಲಿ? ಹೌದು ಹೌದು.
ಆ ಯಂಕಣ್ಣ ಗೌಡ ಶಿವಲಿಂಗಮ್ಮ ಏನ್ ಮಾಡಿದ್ರ ಅಂತ ಕೇಳಿದ್ರ, ಯಪ್ಪ ನಮ್ಗ ಫಲಸಂತಾನ ಕೊಡು, ಹುಟ್ಟಿದ ಮಗನಿಗೆ ನಿನ್ನ ಮಠಕ್ಕೆ ಬಿಡ್ತೀನಿ ಅಂತೇಳಿ ಇಬ್ರು ಗಂಡ ಹೆಂಡತಿ ಬೇಡ್ಕೊಂಡಿದ್ರು,
ಏನ್ ಮಾಡಿದ್ರು? ಕೊಡು, ಹೌದು ಹೌದು, ಮಾತು ಕೊಟ್ಟಿದ್ರು, ಹಾ.
ಮಾತು ಕೊಟ್ಟಿದ್ರು. ಆ ಮಾಳಿಂಗರಾಯ ಆಶೀರ್ವಾದ ಮಾಡಿದ, ಆಶೀರ್ವಾದದಿಂದ ಬಿಜ್ಜರಿಗೆ ಬುಳರಾಯಿ ಹುಟ್ಟಿ ಬಂದ.
ಹೌದು ಹೌದು.
ಹುಟ್ಟಿ ಬಂದು ಮಗನ ಮುಖ ನೋಡಿ ಆ ಕೊಟ್ಟಿರ್ತಕ್ಕಂಥ ಮಾತೆ ಇಬ್ರು ಗಂಡ ಹೆಂಡತಿ ಮರೆತು ಬಿಟ್ರು.
ಹೌದು, ತರಕ್ ಹಾರಿದ್ರು.
ಇಂಥ ಬಂಗಾರ ಅಂತ ಮಗನಿಗೆ ಮಠಕ್ಕೆ ಹೆಂಗ್ ಬಿಡುದು ಅಂತೇಳಿ ಮರ್ತು ಬಿಟ್ರು.
ಹಾ.
ಖರೆ ಮಾಯಾದ ಆಟ ಮಾಡಿ ಬಿಜ್ಜರಿಗೆ ಬುಳರಾಯ ಆ ಒಟ್ಟಿಗೆ ಹೊನ್ನ ಒಟ್ಟಿಗೆ ಬಿಟ್ಟು ಆ ಬೀಜ ಗುಂತಿಗೆ ಬಂದು ಮಾಳಿಂಗರಾಯನ ಸಂಗಟ ತಿರುಗಾಡಿ ಭಾಗ್ಯ ಮೈಸಲ್ಕತ್ತ.
ಹಾ. ಹೌದು.
ಯಂಕಣ್ಣಗೌಡ ಶಿವಲಿಂಗಮ್ ಎಲ್ಲಾ ಕಡೆ ಹುಡುಕಾಡಿದ್ರು, ಮಗ ಸಿಗಲಿಲ್ಲ.
ಸಿಗಲಿಲ್ಲ.
ಆಮೇಲೆ ಮಾಳಿಂಗರಾಯ ಕೊಟ್ಟಿರ್ತಕ್ಕಂಥ ಮಾತು ನೆನಪಾಯ್ತು.
ಹೌದು.
ಅಲ್ಲೇ ಹೋಗಿರ್ಬೇಕು ನನ್ನ ಮಗ ಅಂತೇಳಿ ಬಂದು ನೋಡತನ ಮಾಳಿಂಗರಾಯನ ಸಂಗಟ ಬಿಜ್ಜರಿಗೆ ಬುಳರಾಯ ಇದ್ದ.
ಹಾ. ಹೌದು.
ತಿರುಗಾಡಿ ಕುರಿ ಮೇಯಿಸ್ತಿದ್ದ.
ಹೌದು ಹೌದು.
ಮಾಳಿಂಗರಾಯನ ಸಂಗಟೆ ಬುಳರಾಯ ಯಾಕೆ ಹೋಗ್ಯದನಂತ ಕೇಳಿದ್ರ, ಮಾಳಿಂಗರಾಯನ ಸೇವಕ ಇದ್ದ.
ಯಾಕ್ರಿ?
ಮಾಳಿಂಗರಾಯನ ಬಲ್ಯಕ ವಡ್ಡಿ ವಾಲಗ ಶಿವಾಸ್ಥಾನ ಇದ್ದು ಅದ್ರ ಕಾವಲು ಮಾಡೋದ್ರ ಸಲುವಾಗಿ ಬಿಜ್ಜರಿಗೆ ಬುಳರಾಯ ಹೋಗ್ಯಾನ ಅಂತಕ್ಕಂಥದ್ದು ನಮ್ಮ ಹಿರಿಯರು ಹಿಂಗೆ ಹೇಳ್ಯಾರ.
ಹಾ. ಹೌದು. ಹೌದು, ನಮಗ್ ಹಿಂಗ್ ಗೊತ್ತೈತಿ.
ನಮಗೆ ಹಿಂಗೆ ಗೊತ್ತೈತಿ.
ಹೌದು.
ಅಲ್ಲ ಪುಂಡ್ಲಿಕಣ್ಣ, ಇದು ಬ್ಯಾರೇನೆ ಐತಿ, ನಿನಗೆ ಸಿದ್ಧಟಿಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿ ನನಗೇ ಗೊತ್ತದ ಅಂತೇಳಿ ಹಿಂಗೆ ಮುಂದಿನ ಅನುಸಾರ ಹೇಳಿದ್ರೆ ನಾ ಏನು ನಂದೇನು ಅಭ್ಯಂತರ ಇಲ್ಲಿದ್ರಾಗ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಮುಂದೆ ಮಾರ್ಗ ಮುಗಿದ ಬಳಕ ಅವರು ಮಾತು ಕೇಳ್ಯಾರ ಅವರು.
ಹಾ. ಮಾತಾಡಮ. ಹೌದು ಹೌದು.
ಅದ್ರಾಗ ನಾವು ಕೇಳ್ಬೇಕಾಗ್ಯದ.
ಕೇಳಮ್ ಕೇಳಮ್ರಿ.
ಬರಲಕ ಸಡುವ ಇಲ್ಲ ಈಗ ನನಗ ಜಾತ್ರೆಯಾದ ತಮ್ಮ ಬಂದ ದಾರಿ ಹಿಡಿದು ಹೊಳ್ಳಿ ಕಸಾಕ ದೇವರಿಗೆ ಬಪ್ಪಳಗ.
ನನಗ ಜಾತ್ರೆ ನನ್ನೂರಾಗ
ಕೋಡಲಾಗ ಹಾಡೆಯ ಗುರು ಗಜದಾಗ ಅಕಲ ಕಲಿಲಾಕ ಬೇಡ ಕಲ್ತಾಲ ದಾರಿಯಳ ಬಪ್ಪಳಗ.
ಕಲಬುರಗಿ ಜಿಲ್ಲಾದಾಗ ಅಫಜಲಪುರ ಬಾಗುಡ್ಸಿದ್ದಾರ
ಊರಾಗ ದಾನ ಎಂಬ ಜಾಗೆಗ
ಶಿವನಿಗೆ ಶಿವರಾಯನ ಕಾಲದ ಬಂಗಾರ ಕಳಸ ಇಟ್ಟಂಗ ಗುಡಿ ಮ್ಯಾಗ.
ಬಂಗಾರ ಕಳಸ
ಹಾಡಿ ಹೇಳದಿಲ್ಲ ಹೊರಗತಿ ಬಾಗ ಅಕಾಲ ಗಲ್ಲಕ ಬೇರೆ ಗರ್ಜಾಲ
ಕಲಬುರಗಿ ಜಿಲ್ಲಾದಾಗ ಅಫಜಲಪುರಾಗ ಬಾಬರ್ ಸಿದ್ಧ ನೆಲದಾನ ಶಿವಣಿಗೆ ಶಿವರಾಯನ ಕವನ ಬಂಗಾರ ಕಳಸ ಇಟ್ಟಂಗ ಗುಡಿ ಮ್ಯಾಗ.
ಎಂಬ ಜಾಗಿಗ.
ಹಾಡಿ ಹೇಳದಿಲ್ಲ ಗುರಿ ಗತಿ ಬಾಗ ಅಕಾಲ ಗಲ್ಲಕ ಬೇರೆ ಗರ್ಜಾಲ.